ಭಾರತೀಯ ಸೇನೆಯಿಂದ ನಿವೃತ್ತರಾಗಿ ಹುಟ್ಟೂರಿಗೆ ಆಗಮಿಸಿದ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಯೋಧನಿಗೆ ಸರ್ಕಾರಿ ಶಾಲಾ ಮಕ್ಕಳಿಂದ ಗೌರವ ಸಮರ್ಪಿಸಲಾಯಿತು. ಎಸ್, ಗೊಡಚಿನಮಲ್ಕಿ ನೌಕರರ ಸಂಘ ಮತ್ತು ಗೊಡಚಿನಮಲ್ಕಿ ಗ್ರಾಮದ ಸಮಸ್ತ ಗುರು ಹಿರಿಯರು ಭಾರತಾಂಬೆಯ ಹೆಮ್ಮೆಯ ಪುತ್ರ ವೀರ ಯೋಧರಾದ ಶ್ರೀ ಜಾಫರ್ ಹುಸೇನ್ ದೇಸಾಯಿ ಇವರು ಹದಿನೇಳು ವರ್ಷಗಳ ಕಾಲ ದೇಶ ಸೇವೆ ಸಲ್ಲಿಸಿ ನಾಡಿನ ಕೀರ್ತಿ ಬೆಳಗಿಸಿ ಮರಳಿ ತಮ್ಮ ಸ್ವಗ್ರಾಮಕ್ಕೆ ಆಗಮಿಸುತ್ತಿರುವ ಶ್ರೀಯುತರಿಗೆ ಗೊಡಚಿನಮಲ್ಕಿ ಗ್ರಾಮದ ಸಮಸ್ತ ಗುರು ಹಿರಿಯರು, ಸರ್ವ ಸಮಾಜದ ಬಂಧು ಭಗಿನಿಯರಿಂದ ಭವ್ಯ ಮೆರವಣಿಗೆಯೊಂದಿಗೆ ಅದ್ಧೂರಿ ಸ್ವಾಗತ ಹಾಗೂ ಸನ್ಮಾನ ಸಮಾರಂಭ ಜರುಗಿತು. ಸ್ಥಳ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಗೊಡಚಿನಮಲ್ಕಿ. ಗ್ರಾಮಸ್ಥರೆಲ್ಲರೂ ಸ್ವಾಗತಿಸಿದ್ರು.
ಸೇವಾ ನಿವೃತ್ತಿಯನ್ನ ಹೊಂದಿ ಹದಿನೇಳು ವರ್ಷಗಳ ಭಾರತಾಂಬೆಯ ಸೇವೆ ಮಾಡಿ ತಮ್ಮ ಸ್ವಂತ ಗ್ರಾಮ ಗೊಡಚಿನಮಲ್ಕಿಗೆ ಆಗಮಿಸಿದ್ದಾರೆ. ಅದರಲ್ಲೂ ನಮ್ಮ ಶಾಲೆಯ ಆವರಣಕ್ಕೆ ಆಗಮಿಸಿದ್ದಾರೆ. ಇನ್ನೊಂದು ಹೆಮ್ಮೆಯ ವಿಷಯ ಏನಂದ್ರೆ, ಈ ಮಾಜಿ ಯೋಧರು ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳು. ಕೇವಲ ಒಂದೇ ಒಂದು ಮಾತಿಗೆ, ನೀವು ಮಾಜಿ ಯೋಧರದಿರಿ, ರಿಟೈರ್ಡ್ ಆಗಿ ಬರಾತಿದ್ರಿ, ನಮ್ಮ ಶಾಲಿ ಒಳಗ್ ಕಲ್ತ್ ಹೋಗಿರಿ, ಏನಾರು ಒಂದ್ ಮೂರ್ನಾಲ್ಕು ಸಾವಿರ ರೂಪಾಯಿ ನಮ್ಮ ಶಾಲಿಗೆ ಒಂದ್ ಹೆಲ್ಪ್ ಮಾಡಂತ ಕೇಳಿದಾಗ ಅವರ ಒಂದೇ ಮಾತಿಗೆ ಅವರ ತಮ್ಮನನ್ನ ಕಳಿಸಿ ನಮ್ಮ ಶಾಲೆಗೆ ಈ ಸುಂದರವಾದ ಒಂದು ಡಯಸ್ ಅನ್ನ ಅವರ ಸ್ವಂತ ಖರ್ಚಿನಲ್ಲಿ ನಮಗ ಶಾಲೆಗೆ ಕಾಣಿಕೆಯಾಗಿ ನೀಡಿದ್ದಾರೆ. ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರು, ಮಕ್ಕಳು ನಮ್ಮ ಹೆಮ್ಮೆಯ ವೀರ ಯೋಧ ಶ್ರೀ ಜಾಫರನ್ನ ದೇಸಾಯಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಮತ್ತೊಮ್ಮೆ ಗೌರವ ಸಮರ್ಪಣೆಯನ್ನ ಸಮರ್ಪಣೆಯನ್ನ ಮಾಡೋಣ. ಹಾಗೆ ಅಧಿಕೃತವಾಗಿ ಈ ಸುಂದರವಾದ ಡಯಸ್ ಅನ್ನ ಆ, ಯೋಧರು ತಮ್ಮ ಕೈಯಾರ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿಯವರಿಗೆ ಹಸ್ತಾಂತರಿಸಬೇಕಂತ ಹೇಳಿ ಅವರನ್ನ ಕೇಳ್ಕೊಳ್ತಾ ಇದೀವಿ. ಶಾಲೆಯ ಎಲ್ಲಾ ಟೀಚರ್ಸ್ ಮ್ಯಾಗ್ ಬರಬೇಕು. ಹಾಗೆ ಉರ್ದು ಶಾಲೆಯ ಹೆಡ್ ಮಾಸ್ಟರ್ ಕೂಡ ಮ್ಯಾಗ್.
ವರದಿ Nizam Patel, F nine News, Gokak.